ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟುತ್ತೇವ.
ಜಾತಿ ಇಲ್ಲದ
ಭೀತಿ ಇಲ್ಲದ ಬಾಳ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟುತ್ತೇವ.
ಕುಲವೆನ್ನದ ಮನಕುಲವನು ನಾಡ ಕಟ್ಟುತ್ತೇವ, ಹೊಸ ನಾಡ ಕಟ್ಟುತ್ತೇವ.
ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕತೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕತೆ ಕಟ್ಟುತ್ತೇವ. ನಾವು ಕತೆ ಕಟ್ಟುತ್ತೇವ. हमारी मांगे पूरी करो, हमारी मांगे पूरी करो, हमारी मांगे पूरी करो. ಹಕ್ಕುಪತ್ರಗಳು ಬೇಗನೆ ಕೊಡಿ, ಬೇಗನೆ ಕೊಡಿ. ಹಕ್ಕುಪತ್ರಗಳು ಬೇಗನೆ ಕೊಡಿ, ಬೇಗನೆ ಕೊಡಿ. ಹಕ್ಕುಪತ್ರಗಳು ಬೇಗನೆ ಕೊಡಿ, ಬೇಗನೆ ಕೊಡಿ. ಮನೆಗಳ ಕಾಮಗಾರಿ ಬೇಗ ಪ್ರಾರಂಭಿಸಿ, ಪ್ರಾರಂಭಿಸಿ. ಮನೆಗಳ ಕಾಮಗಾರಿ ಪ್ರಾರಂಭಿಸಿ, ಪ್ರಾರಂಭಿಸಿ.
ಈ ಬಂದಾನ.
ವಿಜಯಪುರ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮುಂದೆ ಇವತ್ತ ಸಾಂಕೇತಿಕ ಧರಣಿ ಹೂಡಿದು ಎಲ್ಲರಿಗೂ ಗೊತ್ತದ ವಿಷಯ. ಈಗ ನಮ್ಮ ಕಾರ್ಯನಿರ್ವಾಹಕರಾದ ಶಿವಾನಂದ ರಾಠೋಡ್ ಸರ್ ಅವರು ಈಗ ಜಸ್ಟ್ ಬಂದ್ರು. ಅವ್ರಿಗೆ ಒಳಗೆ ಹೋಗಿ ಹೇಳಿದೆವು ನಾವು, ಬರ್ರಿ ಸರ್ ಹೊರಗೆ ಅಂತೇಳಿ. ಅವ್ರು ಈಗ ಜಸ್ಟ್ ಬಂದ್ರು, ಬಂದಾರ ಹೊರಗ. ಈಗ ನಾ ಅವ್ರಿಗೆ ಒಂದೊಂದಾಗಿ ಕೇಳ್ತಾ ಹೋಗ್ತೀನಿ, ಅವ್ರು ಅದಕ್ಕೆ ಉತ್ತರ ನಿಮ್ಗೆ ಕೊಡ್ತಾರ. ನಿಮ್ಗೆ ಸಮಂಜಸ ಆದ್ರ ಕೇಳ್ರಿ, ಸಮಂಜಸ ಆಗ್ಲಿಕ್ಕೆ ಮತ್ತೆ ನೀವು ಏನಾದ್ರು ಕೇಳ್ರಿ, ಒಬ್ಬರೊಬ್ಬರು ಕೇಳ್ರಿ. ಎಲ್ಲಾರು ಹುಯಿ ಹುಯಿ ಗಲಿಬಿಲಿ ಮಾಡಬೇಡ್ರಿ. ಯಾರ್ದು ಏನು ಗೊತ್ತಾಗಲ್ಲ, ಯಾವ ವಿಷಯ ಗೊತ್ತಾಗಲ್ಲ, ಮಾತು ಕೇಳಲ್ಲ. ಅದಕ್ಕೆ ಯಾರು ಕೇಳೋರಿದ್ರೆ ಒಬ್ಬರೇ ಕೇಳ್ಬೇಕು, ನಿಮಗೆ ಅವ್ರು ಉತ್ತರ ಕೊಡ್ತಾರ. ಈಗ ಒಂದೇದಾಗಿ ರಾಮನಗರದು ಮನೆಗಳ ಕಾಮಗಾರಿ ಹಂಗೆ ನಿಂತದ, ಮತ್ತೆ ಹಕ್ಕುಪತ್ರ ಹಂಗೆ ನಿಂತದ. ಅದಕ್ಕೆ ಏನ್ ಹೇಳಿ?
ಮನೆ ರಾಮನಗರದ ಏನಾಗೈತಿ, ಈಗ 6 ಎಕರೆ ಜಾಗ ಐತಿ. ಜನ ಅಡ್ಡ ತಿಡ್ಡ ಅಲ್ಲಿ ಇಲ್ಲಿ ಶೆಡ್ ಹಾಕೊಂಡದ. ಅದನ್ನ ನಾವು ರೋಡು, ಡ್ರೈನ್ ಅವೆಲ್ಲ ಪ್ರಾವಿಷನ್ ಮಾಡಿಕೊಂಡು ಅದನ್ನ ನಾವು ಮುಂದಿನ ಇದು ಮನೆಗಳ ಕಾಮಗಾರಿ ಮತ್ತು ಹಕ್ಕುಪತ್ರ ಕೊಡೋಕೆ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ನಮ್ಗೆ ಅವಕಾಶ ಐತಿ. ಬೇರೆ ಸ್ಲಮ್ಗಳಲ್ಲಿ ಆಲ್ರೆಡಿ ಡೆವಲಪ್ ಆಗಿರೋದು ಅಲ್ಲಿ ಏನು ಮಾಡಕ್ ಬರಲ್ಲ. ಬಟ್ ಇಲ್ಲಿ ನಮ್ಗೆ ಅವಕಾಶ ಐತಿ. ಹಂಗಾಗಿ ರೋಡು, ಡ್ರೈನಿಗೆಲ್ಲ ವ್ಯವಸ್ಥೆ ಇದು ಮಾಡ್ಕೊಂಡು ಆಮೇಲೆ ಮಾಡ್ತೀವಿ. ಅಲ್ಲಿವರೆಗೂ ಇದು ಮಾಡ್ಬೇಕು, ನಮ್ಗೆ ಟೈಮ್ ಕೊಡ್ಬೇಕು. ಇರೋದೆಲ್ಲಿ ಅಂದ್ರೆ ಇವಾಗ ಹೆಂಗಿದ್ರೆ ಹಂಗೆ ಇರ್ರಿ. ಯಾಕಂದ್ರೆ ಹಂಗೆ ಕೊಟ್ಬಿಡ್ತೀವಿ ಅಂದ್ರೆ ನೀವು ಅದೇ ಥರ ರೋಡ್ ಮೇಲೆ ಅಡ್ಡ ತಿಡ್ಡಿ ಇದು ಬೆಳ್ಕೊಂಡು ಹೋಗ್ತೈತಿ. ಆಮೇಲೆ ನಮ್ಗೆ ಬೇರೆ ಯಾವ್ದಾದ್ರು ಅಭಿವೃದ್ಧಿ ಕೆಲಸ ಮಾಡಕ್ ಆಗೋದಿಲ್ಲ. ಹಂಗಾಗಿ ಅದನ್ನೆಲ್ಲ ರೋಡು, ಡ್ರೈನ್ಗೆಲ್ಲ ಪ್ರಾವಿಷನ್ ಮಾಡಿದ್ಮೇಲೆ ಕೊಡ್ತೀವಿ ನಾವು.
ಸರ್, ಹಕ್ಕುಪತ್ರ ರೆಡಿ ಆಗ್ಯಾವಲ್ಲ ಸರ್, ಹಕ್ಕುಪತ್ರ ಕೊಡ್ಬೋದಲ್ಲ ಸರ್?
ಯಾವುದು ಹಕ್ಕುಪತ್ರ ಅಡ್ವಾನ್ಸ್ ಆಗಿ ನೋಡ್ರಿ ಫಸ್ಟ್.
ಮೊದಲ ಆಮೇಲೆ ಆತದಂತ ಹೇಳಿದ್ರಿ, ಮತ್ ನಮ್ಗೆ ಹಕ್ಕು ಪತ್ರ ರೀ ಮೊದಲು ನಮ್ ಕೈಯಾಗ
ಹೌದಮ್ಮ, ಫಸ್ಟ್ ಹಕ್ಕುಪತ್ರ ಕೊಟ್ಬಿಟ್ಟು ಆಮೇಲೆ ನಾವು ರೋಡಿಗ ಅದಕ್ಕೆ ಇದಕ್ಕೆ ಜಾಗ ಬಿಡ್ರಂದ್ರೆ ನೀವು ಬಿಡಲ್ಲ, ಹೌದಾ? ನಾವು ರೋಡಿಗ ಅದಕ್ಕೆ ಇದಕ್ಕೆಲ್ಲ ಕರೆಕ್ಟಾಗಿ ಜಾಗ ಮಾಡ್ಕೊಂಡು ಆಮೇಲೆ ನಿಮ್ಗೆ ಹಕ್ಕುಪತ್ರ ಎಲ್ಲೆಲ್ಲಿ ಬರ್ತದಂತ ಹೇಳಿ ತೋರಿಸ್ಬಿಟ್ಟು ಕೊಡ್ತೀವಿ. ಸುಮ್ಮನೆ ಹಕ್ಕುಪತ್ರ ಫಸ್ಟ್ ಕೊಟ್ಬಿಟ್ಟು ಆಮೇಲೆ ನಮ್ಗೆ ರೋಡ್ ಮಾಡ್ರಿ, ಡ್ರೈನ್ ಮಾಡ್ರಿ ಅಂದ್ರೆ ಅವೆಲ್ಲ ಆಗಲ್ಲ. ಹಂಗಾಗಿ ಅದು ಪೆಂಡಿಂಗ್ ಇದೆ, ಅದನ್ನ ಮಾಡ್ಕೊಡ್ತೀವಿ.
ಮತ್ತ ಅದ್ರಂತೆ ಇದ್ರಂತೆ ಇದೇ ಸರಿ.
ಹೇಳ್ರಿ ಮೇಡಮ್, ಈಗ ಯಾವ್ದು ಕೇಳಿರಲ್ಲ, ಒಂದರ್ದು ಹೇಳ್ಬೇಕು.
ಅದಕ್ಕ ಅದ್ರಂತೆ ನೀವು ನಮ್ಗ ಮಾಡಿದ್ರ ನಾವ್ ಹೆಂಗ್ ಮಾಡ್ಬೇಕ್ರಿ ಸರ್?
ಅಲ್ಲಲ್ಲ, ನೀವು ಒಂದೇ ಮಾತಾಡ್ರಿ, ಏನಾರು ಬೇರೆದವ್ರು
ಈಗ ಒಂದು
ನಿಮ್
ಮಾತಾಡ್ತಾರ.
ಒಬ್ಬರದೇ ಹೇಳ್ಬೇಕು. ಒಂದ್ ಏರಿಯಾದ್ ಹೇಳಿರಿ, ಒಂದ್ ಏರಿಯಾದ್ ಕೇಳ್ರಿ.
ರಾಮನಗರದ ಒಂದು ಮಾತಾಡ್ರಿ ಮೊದಲ.
ಮಾತಾಡ್ರಿ, ಎಲ್ಲೆಲ್ಲಿ ಇದು ಐತಿ.
ಈಗ ಅವ್ರ ಏನ್ ಹೇಳತ್ತಾರ ಕೃಷ್ಣಣ್ಣ, ಬ್ಯಾರೆ ಏರಿಯಾದಾಗ ಡ್ರೈನೇಜ್ ಇದ ತಾವ ಹಾಕೋತ ಹೋಗ್ಯಾವು, ಅದು
ಹಾ.
ಬೆಳ್ಕೊಂಡು
ಕೊಟ್ಟಿಗೂ ಕೊಡಲ್ಲ, ನೀವ್ ಯಾಕೆ ಕೊಡಂಗಿಲ್ಲ ಅಂತ ಕೇಳ್ತಾರ ಅವ್ರು.
ಇಲ್ಲ, ಈಗ ಅವ್ರು ಅನ್ನೋದೇನ್ರಿ, ಈಗ ಅವ್ ಕೊಟ್ಟಾರಲ್ರಿ ಮೊದಲದು, ಅವು ಮೊದಲ್ ಕೊಟ್ಟಾರ ಕರೆಕ್ಟ್. ಈಗ ಏನಾಯ್ತು, ನಿಮ್ಗೊಂದ್ ಶಿಸ್ತವಾಗಿ ಒಂದು ರೋಡು ಡ್ರೈನೇಜ್
ಈಗ ಸದ್ಯ ಇದು ಮಾಡ್ಕೊಡ್ತೀವಿ.
ಸರ್, ಅದು ಬೋರ್ ಹೊಡೆದಾರ ಸರ್, ಬೋರ್ ಬಿಟ್ಟಾರ, ಬೋರಿಗೆ ಮೋಟ್ರ್ ಇಲ್ಲ, ಏನಿಲ್ಲ ಸರ್ ಅದು.
ನಮ್ಗೂ ಯಾಕಂದ್ರ ನಮಗೂ ಬೇರೆ ಬೇರೆ ಒತ್ತಡಗಳು ಇರ್ತಾವ್ರಿ. ಸ್ಟಾಫು ಕಡಿಮೆ ಐತಿ, ಸ್ವಲ್ಪ ನೀವು ಟೈಮ್ ಕೊಡ್ಬೇಕು ನಮಗೆ.
ಸರ, ನಿಮ್ಮ ಸ್ಟಾಫ್ ಕಡಿಮೆ ಅದಲ್ಲ, ನಮಗ್ ಇದು ಮಾಡ್ರಿ ಸರ್. ನಾವು ಮ್ಯಾಗ ಮತ್ತೆ ನಾವು ಮಾಡ್ತೀವಿ ಸರ್.
ಹಂಗ ಮಾಡಕ್ ಬರಲ್ರಿ.
ಅದಕ್ಕೆ ನಿಮಗೆ ಸ್ಟಾಫ್ ಹೆಚ್ಚು ಮಾಡ್ಲಕ್ ಕೊಡ್ತೀವಿ.
ಅದನ್ನ ಇವಾಗ ಸದ್ಯ ನಿಮ್ ಮೂಲಕನೇ ಕೇಳ್ಕೊತೀವಲ್ಲ, ನೀವು ಅಲ್ಲಿ ನಮ್ಮ ಹೆಡ್ ಆಫೀಸಿಗೆ ಇದಕ್ಕೂ ಮಾಡ್ಕೊಡ್ರಿ. ನಮ್ಗೆ ಏನಾದ್ರು ಸರ್ವೆ ಮಾಡಾಕ ಇರೋದು ಒಬ್ಬೊಬ್ರೇ ಸ್ಟಾಫ್, ಡಿಸ್ಟಿಕ್ಕಿಗೆ ಒಬ್ಬೊಬ್ರೇ ಸ್ಟಾಫ್ ಇರೋದು ನಮ್ದು.
ಅದೇ ಕೊಡ್ತೀವಿ ಸರ್. ನೀವು ಬರೀ ನಮಗೆ ಇದು ಮಾಡ್ರಿ, ನೀವು ಕೋಆಪರೇಟ್ ಮಾಡ್ರಿ, ನಾವು ಮಾಡ್ಕೊಡ್ತೀವಿ ನಾವು ನಿಮ್ಗಿಂದ. ಹಾ ಸರ್,
ಅಲ್ಲಿ ನಮ್ಗೆ ಬೇಡಿಕೆ ಕೊಡ್ಲಿ, ಕೊಟ್ಮೇಲೆ ಮತ್ತೆ ಇದು ಮಾಡ್ತೀವಿ, ಸ್ಪೀಡ್ ಅಪ್ ಮಾಡ್ತೀವಿ ಇರೋ.
ಅದೇ ಸರ, ನಿಮಗೆ ಏನ್ ಕೊಡ್ತಾ ಇದೆ ಹೇಳ್ರಿ, ನಾವು ನಮ್ಮ ಮ್ಯಾಗಿನವ್ರಿಗೆ.
ಬಟ್ ಅದು ನಮ್ಮಿಂದ ಯಾವುದೇ ಥರ ಆಕ್ಷನ್ ಪ್ಲಾನಲ್ಲೂ ಸ್ಯಾಂಕ್ಷನ್ ಆಗಿಲ್ಲ ಮತ್ತು ನಮ್ಮ ಯಾವುದೇ ಇದರಲ್ಲಿ ಮಂಜೂರು ಆಗಿರೋದು ಬೋರ್ವೆಲ್ ಅಲ್ಲ. ಹಂಗಾಗಿನೂ ಈಗ ನಮ್ಗೆ ನೀವು ಹೇಳಿರಿ, ಯಾಕಂದ್ರೆ ಅಲ್ಲಿ ನೀರಿನ ವ್ಯವಸ್ಥೆ ಬೇಕಂದಾಗ ಈಗ ಸೆಸ್ ಆಕ್ಷನ್ ಪ್ಲಾನ್ ಆಗ್ತದೆ, ಅದಕ್ಕೆ ನಾವು ಪ್ರಪೋಸಲ್ ಕೊಡ್ತೀವಿ. ಅದು ಸ್ಯಾಂಕ್ಷನ್ ಆದ ತಕ್ಷಣ ಅದ್ರ ಜೊತೆಗೆ ಬೋರ್ವೆಲ್ ಹಾಕ್ಕೊಡ್ತೀವಿ. ಯಾಕಂದ್ರೆ ಅದು ಅಪ್ರೂವಲ್ ಇಲ್ಲ, ನಿಮಗೆ ಗೊತ್ತೈತೆ, ನಾನು ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ದೀನಿ, ಅಪ್ರೂವಲ್ ಆಗಿಲ್ಲ.
ಬೋರ್ವೆಲ್ ಸ್ವಲ್ಪ ಅದು ಮೋಟರ್ ತಿಳಿಸ್ಕೊಡ್ರಿ.
ಅದು ಅಪ್ರೂವಲ್ ಆಗಿತ್ತಪ್ಪ ಅಂದ್ರೆ ಯಾವ ಏಜೆನ್ಸಿ ಕೊಟ್ಟಿರ್ತಾರೆ ಕರೆದ್ಬಿಟ್ಟು ನಾವು ಏನಾರು ಹೇಳಿ ಇದು ಮಾಡಿಸ್ಬೋದು. ಅಪ್ರೂವಲೇ ಆಗಿಲ್ಲ ಅದು. ಆದ್ರೂ ನಾವು ಅದನ್ನ ಈ ಸಲ ಆಕ್ಷನ್ ಪ್ಲಾನ್ ಅಲ್ಲಿ ಪ್ರಪೋಸಲ್ ಕೊಟ್ಟು ಮಾಡಿಸ್ಕೊಡ್ತೀವಿ.
ಸರ, ನಮ್ ದಯವಿಟ್ಟು.
ಆಯ್ತು ಸರ್. ಸರ್, ಈ ರಾಮ್ ಇಲ್ಲಿ ಎರಡು
ಅರ್ಧಕ್ಕೆ ನಿಂತದಲ್ರಿ.
Correct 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 correct.
ಅವಾಗೆ ನೀವು ರೋಡ್ ಸೈಡ್ ಮಾಡ್ಬೇಕಾದ್ರೆ.
ಸ್ಟಾರ್ಟ್ ಮಾಡ್ಯಾರ ನೀವು, ಅದ್ರ ಪ್ರಕಾರ ಈಗ ಅದು ಮಾಡ್ಲಕ್ ಅವ್ರು ಹೇಳಿದ್ರು. ರೋಡ್ ಆಗಿರೋ ಒಂದೇ ಕಡೆ ಮಾಡಕತ್ತಾರ ಅವ್ರು.
ಅದೇ ಇಶ್ಯೂ ಇಂದ ಸ್ಟಾಪ್ ಇದೆ.
ಅದು ಸ್ವಲ್ಪ ಅದೇನೈತಿ ಅದ್ರ
ಅದು ಆದ್ಮೇಲೆನೆ ಅವು ಮನೆಗಳು ಅವಾಗ್ಲೇನೆ ಅದಾದ್ಮೇಲೆ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಹಕ್ಕುಪತ್ರ ಅವಾಗ ಯಾವಾಗ ಕೊಡ್ತೀವಿ ನೋಡ್ರಿ, ಅವಾಗೇ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಅದು ಎಲ್ಲಿ ಬರ್ತದ ಗೊತ್ತಿಲ್ಲ. ಸ್ಟಾರ್ಟ್ ಮಾಡ್ಬಿಟ್ಟಿಪ್ಪ ಅಂದ್ರೆ ಅದು ರೋಡ್ ಮೇಲೆ ಅಲ್ಲಿ ಇಲ್ಲಿ ಬಂತಪ್ಪ ಅಂದ್ರೆ ಏನ್ ಮಾಡೋದು? ಹಂಗಾಗಿ ಅದನ್ನು
ಪ್ಲಾನ್ಲಿಂದ ನಡಿಬೇಕು.
ಅದೇ ಅದು ಏನ್ ಪ್ಲಾನ್ ಐತಿ ಸ್ವಲ್ಪ ಆದಷ್ಟು ಜಲ್ದಿ ಬೇಗ ಚಾಲು ಮಾಡಿ. ಎರಡನೇ ಅದ್ರದ್ದು ಸ್ವಲ್ಪ ಬಾವಿ ಐತೆ ಅಂತೇಳಿ ಅದು ಬಿಟ್ಟಿರಿ. ಮತ್ತು ಅದು ಮುಂದೆ ಹ್ಯಾಂಗ ಏನು
ಲಾಸ್ಟ್ ಡಿಸ್ಕಷನ್ ಆದಾಗ ನಿಮ್ಗೆ ಗೊತ್ತಿದೆ, ಬಾವಿ ಅಂತ ಹೇಳಿ ಇದ್ರಾಗ ಉತ್ತಾರದಲ್ಲಿ ಬಾವಿ ಅಂತ ಬಂದಿದೆ. ಸೊ ಬಾವಿ ಅಂತ ಬಂದಾಗ ಅದರಲ್ಲಿ
ಬಾವಿ ಮುಚ್ಚಿ ಬಿಟ್ಟಾರ ಸರ್.
ಮುಚ್ಚಿಬಿಟ್ಟಾರ, ಬಟ್ ಫಿಸಿಕಲಿ ಮುಚ್ಚಾರ್ರಿ, ಬಟ್ ಕಾಗದದಲ್ಲಿ ಅದು ಆಲ್ರೆಡಿ ಬಾವಿ ಅಂತಾನೆ ಇದೆ ಉತ್ತಾರ ಅಂತ. ಅದನ್ನು ಚೇಂಜ್ ಮಾಡಿಸ್ಕೋಬೇಕು. ಅದು ಈಗಾಗ್ಲೇ ಅಲ್ಲ, ಅದನ್ನ ಮಾಡಿಸ್ಬೇಕು. ಅದರ ಲ್ಯಾಂಡ್ ಪರಿವರ್ತನೆ ಆಗಿರ್ತೈತಲ್ರಿ, ಅದು ರೆಕಾರ್ಡಲ್ಲಿ ಬರಬೇಕು. ರೆಕಾರ್ಡಲ್ಲಿ ನಾವೀಗ ಪ್ರಪೋಸಲ್ ಕಳಿಸಿದ್ರೆ ನಮ್ಮ ಹೆಡ್ ಆಫೀಸಲ್ಲಿ ಅಲ್ಲಿ ಇಲ್ಲಿ ಚೆಕ್ ಮಾಡೋದು ಏನು, ಬಂದು ಬಾವಿ ಇತ್ತು ಇಲ್ಲೋ ಅಂತ ಕೇಳಲ್ಲ ಅವರು. ಅವ್ರು ನೋಡೋದು ರೆಕಾರ್ಡು. ರೆಕಾರ್ಡಲ್ಲಿ ಏನಿದೆ ಅದ್ರ ಪ್ರಕಾರ ಹೋಗ್ತಾರೆ. ಆ ರೆಕಾರ್ಡಲ್ಲಿ ಚೇಂಜ್ ಆಗಿಲ್ಲ, ಅದನ್ನ ಚೇಂಜ್ ಮಾಡೋಕ್ಕೆ ಮತ್ತೆ ಬೇಕಾದ್ರೆ ನಾವು ಇನ್ನೊಂದು ಲೆಟರ್ ಕೊಡ್ತೀವಿ.
ಅದು ಏನ್ ಮಾಡ್ತೀರಿ ನೋಡಿ ಸರ್, ಉತ್ತಾರ ಒಳಗೆ ನಿಮ್ಮ ಡಿಪಾರ್ಟ್ಮೆಂಟ್
ನೋಡ್ರಿ, ನಿಮ್ಗೆಲ್ಲ ಗೊತ್ತೈತೆ, ನಾ ಈಗ ಹೊಸದಾಗಿ ಬಂದೀನಿ.
ಆದ್ರ ನೀವು ಇಲ್ಲಿ ಮುಂದಿನ ಅಧಿಕಾರಿನ ಮಾಡಿದ್ರು ನೀವೇ ಅಂತ
ಇಲ್ಲ, ನಾವೇ ಮಾಡ್ಯಾರಪ್ಪ ಅಂದ್ರೆ ಅದು ಜವಾಬ್ದಾರಿ ನಿಮ್ಗೆ ಬರ್ತದೆ, ಇನ್ಚಾರ್ಜ್ ಬರ್ತದ ಬಳಕ.
ನಾವೇ ಮಾಡ್ಬೇಕು. ಅದನ್ನು ನಾನು ಚೆಕ್ ಮಾಡ್ಬಿಟ್ಟು ಹೇಳ್ಬೋದು.
ಅದಕ್ಕೆ ಅವ್ರು ನಾಲ್ಕೈದು
ಡಿಡಿ ಕಟ್ಟಿಸ್ಕೊಂಡು ಹಕ್ಪತ್ರ ಕುಡಿದ್ರು ಅವ್ರಿಗೂ ಕೊಟ್ಟಿಲ್ಲ ಅಂತನ್ರಿ.
ಯಾವ್ದ್ರಿ?
ಈಗ
ನೀವು ಇದ್ರದ್ದು ಕೇಳ್ರಿ, ನೀವು ಡೈರೆಕ್ಟ್ ಆ ಕಡೆ ಹೋದ್ರೆ ಹೆಂಗ್ರಿ? ಒಂದೊಂದ್
ನೀವು ಮುಗಿಸ್ರಿ ಮೊದಲು.
ಅವ್ರು ಕೇಳ್ತಾರ.
ಹೇಳಿದ್ರಿ ಭಾಗ ಮೂರ್ ಏನ್ ಹೇಳಿದ್ರಿ ಗೊತ್ತಾಯ್ತಿಲ್ಲ?
ಇಬ್ರಾಹಿಂ ನಗರದ ಏನಾಗೈತಿ ಅದು ನೆಕ್ಸ್ಟ್ ಸಬ್ಜೆಕ್ಟ್ ಅವಾಗ ಹೇಳ್ಬಿಡ್ತೀನಿ.
ರಂಗಿನ ಮಸೀದಿ ಸರ್.
ರಂಗಿನ ಮಸೀದಿ
ಘೋಷಣೆ ದಿನ ಆಗಿಲ್ಲ ಸರ್. ಅದು ಒಟ್ಟ ಗೌರ್ಮೆಂಟ್ ಏನೋ 1 ಎಕರೆ ಚಿಲ್ಲರೆ ಐತೆ ಸರ್. ಉಳಿದಿದ್ದೇನೈತಿ ಅದು ಯಾರ್ದು ಪ್ರೈವೇಟ್ ಐತೆ ಅಂತ ಹೇಳಕತ್ತಾರ. ಅದ್ರ ಬಗ್ಗೆ ಏನ್ ಮಾಡಿದ್ರ?
ಈಗ 1 ಎಕರೆ ಇದ್ದು ಡಿಕ್ಲರೇಷನ್ ಆಗೈತ್ರಿ, 4 ಎಕರೆ ಕೂಡ ಡಿಕ್ಲರೇಷನ್ ಆಗ್ಯದ, ಎರಡೂ ಡಿಕ್ಲರೇಷನ್ ಆಗ್ಯದ. ಅದು ಬಟ್ ಖಾಸಗಿ ಸ್ಲಮ್ ಅದ ಅಷ್ಟೇ
ಸರ್. ಇದು
ಮುಂದೆ ಏನ್ರ ಅದಕ್ಕೆ ಏನ್ ಮಾಡೋದು?
ಈಗ ಅಲ್ಲಿ ಏನ್ರ ಮೂಲ ಸೌಲಭ್ಯ ಏನ್ರ ಹಕ್ಕು ಪತ್ರ ಅದು ಖಾಸಗಿ ಸ್ಲಮ್ ಇರೋದ್ರಿಂದ ನಮ್ಗೆ
ಖಾಸಗಿ ಇರೋದ್ರಿಂದ ಬರಲ್ಲ. ಬಟ್ ಬೇರೆ ಏನಾದ್ರೂ ಅಭಿವೃದ್ಧಿ ಕಾರ್ಯಗಳಿದ್ರೆ ಹೇಳ್ರಿ, ಅದನ್ನ ನಾವು ಪ್ರಪೋಸ್ ಮಾಡ್ತೀವಿ.
ಇಲ್ಲಿ ಸಂಡಾಸದ ಪ್ರಾಬ್ಲಮ್ ಅದ ಸರ್.
ಅಲ್ಲಿ ಶೌಚಾಲಯ ಪ್ರಾಬ್ಲಮ್ ಐತೆ ಸರ್.
ಶೌಚಾಲಯ ಅಂದ್ರೆ ಮತ್ತೆ ಜಾಗದ ಇಶ್ಯೂ ಬರ್ತೈತ್ರಿ, ರೋಡಿನ ವ್ಯವಸ್ಥೆ
ಸರ್. ಮುಂಚೆ ಮಾಡಿದ್ರು ಸರ್ ಶೌಚಾಲಯ, ಅದು ಯಾರೋ ಒಬ್ರು ಬಂದು ಕೆಡವಿ ಮಾಡಿ ಏನೇನೋ ಮಾಡಿ ಒಟ್ಟ ಜಾಗ ಕಬ್ಜಾ ಮಾಡ್ಯಾರ
ಜಾಗ ನಮ್ದು ಬಂದಿದಾರ್ರಿ.
ಮತ್ತವ್ರು ಮಾಡ್ಕೊಂಡ್
ಬಂದಿದಾರ್ರಿ.